ಬದುಕಲು ಕಲಿಯಿರಿ ಪುಸ್ತಕದ ಧ್ವನಿ ಸುರುಳಿಯ ಮುಂದುವರೆದ ಭಾಗ. ಇದರ ಹಿಂದಿನ ಭಾಗವನ್ನು ನೋಡಲು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕನ್ನು ಗಮನಿಸಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಇಂದಿನ ವಿಷಯ ವಿಭೂತಿ ಪೂಜೆ. ನೀವು ಯಾರನ್ನು ಹೃತ್ಪೂರ್ವಕವಾಗಿ ಗೌರವಿಸಿ ಪ್ರೀತಿಸುವಿರೋ ಅವರ ಗುಣಗಳನ್ನು ಆದರ್ಶವನ್ನು ನಿಮ್ಮದಾಗಿ ಮಾಡಿಕೊಳ್ಳುವಿರಿ. ಸ್ವಾತಂತ್ರ್ಯ ಪೂರ್ವದಲ್ಲಿ ಮಹಾತ್ಮ ಗಾಂಧೀಜಿಯವರನ್ನು ಜನಾಂಗವೇ ಪ್ರೀತಿಸಿ ಗೌರವಿಸಿತು. ಎಂಥ ಸ್ವಾರ್ಥ ತ್ಯಾಗಿ ಮೃತ್ಯುಂಜಯ ಕರ್ಮವೀರರು ಆಗ ಉದಯಿಸಿದರು. ಅಲೆಕ್ಸಿಸ್ ಕೆರೆಲ್ ಅವರ ಮಾತನ್ನು ಕೇಳಿ, ಉದಾತ್ತ ಗುಣಗಳಿಂದ ಶೋಭಿಸುವ ಉನ್ನತ ಮಟ್ಟದ ವ್ಯಕ್ತಿಗಳನ್ನು ಶ್ರದ್ಧಾಭಕ್ತಿಗಳಿಂದ ನೋಡುವ ವಿಭೂತಿ ಪೂಜೆ ಮಾನವನ ಅವಶ್ಯಕತೆಗಳಲ್ಲಿ ಒಂದು. ಅದು ಮಾನಸಿಕ ಪ್ರಗತಿಗೆ ಅವಶ್ಯವೂ ಹೌದು. ಪ್ರಜಾಸತ್ತಾತ್ಮಕ ದೇಶಗಳಲ್ಲಿ ಎಳೆಯರಿಗೆ ಮಾದರಿಯಾಗಬಲ್ಲ ವ್ಯಕ್ತಿಗಳೆಲ್ಲ ಸುದೈವದಿಂದ ಸಮಾಜದಲ್ಲಿ ಜೀವಂತರಾಗಿರುವವರು ಅಲ್ಲದೆ ಗತಿಸಿದ ವ್ಯಕ್ತಿಗಳೂ ಇದ್ದಾರೆ. ಅವರು ನಮ್ಮ ನಡುವೆ ಜೀವಂತವಾಗಿಯೇ ಇರುತ್ತಾರೆ. ಅವರನ್ನು, ಅವರ ಜೀವನ ಸಂದೇಶಗಳನ್ನು ಕುರಿತು ನಾವು ಯೋಚಿಸಬಹುದು, ಅವರ ದನಿಯನ್ನು ಆಲಿಸಬಹುದು. ಸಿನಿಮಾ ನಟ ನಟಿಯರನ್ನು ಕುರಿತ ವಿಚಾರಕ್ಕಿಂತ ಕೋಲ, ದಾಂತೆ, ಪ್ಯಾಶ್ಚರ್ ಇವರ ಸತ್ಸಂಗ ಒಳ್ಳೆಯದಲ್ಲವೇ? ಮಹಾವಿದ್ವಾಂಸರ, ವೀರರ, ಸಂತರ ಜೀವನ ಕಥೆಗಳಲ್ಲಿ ಅವ್ಯಯವಾದ ಆತ್ಮಶಕ್ತಿಯ ಸಂಚಯವಿದೆ. ಅವರು ಬಯಲು ನೆಲದಿಂದ ಎದ್ದು ನಿಂತ ಪರ್ವತ ಶಿಖರಗಳಂತೆ ಇದ್ದಾರೆ. ಎಷ್ಟು ಎತ್ತರಕ್ಕೆ ನಾವು ಏರಬಹುದು, ಮಾನವ ಪ್ರಜ್ಞೆಯು ಹಂಬಲಿಸುವ ಗುರಿ ಎಷ್ಟು ಉದಾತ್ತವಾಗಿರಬಹುದು ಎಂಬುದನ್ನು ಅವರು ನಮಗೆ ತೋರಿಸಿಕೊಡುತ್ತಾರೆ. ದೇಶಗಳ ಅವನತಿಯ ಕಾಲದಲ್ಲಿ ಮುಂದಾಳುಗಳು ವೈಶಿಷ್ಟ್ಯರಹಿತವಾಗಿರುತ್ತಾರೆ. ಪೂಜಾರ್ಹರಾದ ವ್ಯಕ್ತಿಗಳಿಲ್ಲದಿದ್ದರೆ ಶ್ರೀಸಾಮಾನ್ಯರಿಗೆ ಕಷ್ಟವೆನಿಸುತ್ತದೆ. ಆ ದೃಷ್ಟಿಯಿಂದಲೇ ನೀಗ್ರೋ ಜನಾಂಗವನ್ನು ಮೇಲೆತ್ತಲು ರಚನಾತ್ಮಕ ಯೋಜನೆಗಳಿಂದ ದುಡಿದು ಹೋರಾಡಿದ ನೀಗ್ರೋ ಮಹಾನಾಯಕ ಬೂಕರ್ ಟಿ ವಾಷಿಂಗ್ಟನ್ ಹೇಳಿದ, ಸುಸಂಸ್ಕೃತ ಸಜ್ಜನರ ಒಡನಾಟದಿಂದ ಲಭಿಸುವ ಕಲಿಕೆಗೆ ಸಮನಾದ ವಿದ್ಯೆಯನ್ನು ಯಾವ ಪುಸ್ತಕವೂ ಬೆಲೆಬಾಳುವ ಉಪಕರಣಗಳು ನೀಡಲಾರವು ಎಂಬುದು ವಯಸ್ಸಾದಂತೆಲ್ಲ ನನ್ನ ಮನಸ್ಸಿಗೆ ಸ್ಪಷ್ಟವೂ ದೃಢವೂ ಆಗುತ್ತಲಿದೆ ಎಂದು.
ನಮ್ಮ ದೇಶದ ಸಂತರು, ಮಹಾತ್ಮರು, ಅನುಭವದಿಂದ ಮುಪ್ಪುರಿಗೊಂಡ ಹಿರಿಯರು, ಶಿಕ್ಷಣ ತಜ್ಞರು ಈ ಒಂದು ವಿಷಯದಲ್ಲಿ ಭಿನ್ನಾಭಿಪ್ರಾಯ ತಳೆದಿಲ್ಲ. ಅದು ದುರ್ಜನರ ಸಹವಾಸವನ್ನು ಸರ್ವ ಪ್ರಯತ್ನದಿಂದ ಬಿಡಬೇಕು. ಎಷ್ಟೇ ಕಷ್ಟವಾದರೂ ಸಜ್ಜನರ ಸಹವಾಸವನ್ನು ತೊರೆಯಬಾರದು. ಸಜ್ಜನರನ್ನು ಗೌರವಿಸದ, ಅವರಿಂದ ಮಾರ್ಗದರ್ಶನವನ್ನು ಪಡೆಯದ ಜನಾಂಗ ಮೇಲೇರಲು ಸಾಧ್ಯವಿಲ್ಲ. ಸಜ್ಜನರ ಸಂಗವದು ಹೆಜ್ಜೇನು ಸವಿದಂತೆ, ದುರ್ಜನರ ಕೊಡೆ ಒಡನಾಟ ಬಚ್ಚಲಿನ ರೊಚ್ಚಿನಂತಿಹುದು ಎಂದು ಸರ್ವಜ್ಞ ಹೇಳಿದ ಮಾತು ಒಂದು ಶಾಶ್ವತ ಸತ್ಯ. ಮನುಷ್ಯರು ಪ್ರಜ್ಞಾಪೂರ್ವಕವಾಗಿ ಕಲಿಯುವಂತೆ ಸ್ವಾಭಾವಿಕವಾಗಿ ತಮಗೆ ಅರಿವಿಲ್ಲದೆ ಅನುಕರಣೆಯಿಂದ ಕಲಿಯುವ ರೀತಿ ಅತ್ಯಂತ ಪರಿಣಾಮಕಾರಿಯಾಗಿರುತ್ತದೆ. ಈ ವಿಚಾರವನ್ನು ತಿಳಿದವರಿಗೆ ಜ್ಞಾನಿಗಳ ಈ ಎಚ್ಚರಿಕೆಯ ಮಾತುಗಳು ಅರ್ಥಪೂರ್ಣವಾಗುತ್ತವೆ. ಇನ್ನೊಂದು ವಿಷಯವನ್ನು ತೆಗೆದುಕೊಳ್ಳೋಣ. 3 ವರ್ಷದ ಬುದ್ಧಿ. ತಾಯಿಯೊಬ್ಬಳು ಶಿಕ್ಷಣ ತಜ್ಞರನ್ನು ಕಂಡು ತನ್ನ ಮಗುವಿಗೆ ಎಂದಿನಿಂದ ಶಿಕ್ಷಣ ಪ್ರಾರಂಭಿಸಬೇಕೆಂದು ಕೇಳಿದಳಂತೆ. ತಜ್ಞರು ಮಗುವಿನ ವಯಸ್ಸು ಎಷ್ಟು ಎಂದು ಕೇಳಿದಾಗ ಇನ್ನು 3 ವರ್ಷವಷ್ಟೇ ಎಂದಳು ಅವಳು. ಅಯ್ಯೋ, 3 ವರ್ಷವೇ, ಇನ್ನೂ ಶಿಕ್ಷಣ ಆರಂಭಿಸಿಲ್ಲವೇ? ಬೇಗ ಬೇಗನೆ ಮನೆಗೆ ಹೋಗಿ ಆರಂಭಿಸಿ, ಆಗಲೇ 3 ವರ್ಷಗಳು ಸಂದು ಹೋದವು ಎಂದರಂತೆ. ಮಗುವು ಈ ಜಗತ್ತಿನ ಬೆಳಕನ್ನು ಕಂಡ ದಿನದಿಂದಲೇ ಅದರ ಶಿಕ್ಷಣ ಪ್ರಾರಂಭವಾಗುತ್ತದೆ ಎನ್ನುತ್ತಾರೆ ಮನೋವಿಜ್ಞಾನಿಗಳು. ನಮ್ಮ ದೇಶದ ಹಿರಿಯರು ಶಿಶುವು ಮಾತೆಯ ಗರ್ಭದಲ್ಲಿರುವಾಗಲೇ ಕಲಿಯಲು ಆರಂಭಿಸುತ್ತದೆ ಎನ್ನುತ್ತಾರೆ. ಎಂದರೆ ತಾಯಿಯ ನೋವು ನಲಿವುಗಳಿಗೆ, ಅಭಿರುಚಿ ಅನಿಸಿಕೆಗಳಿಗೆ ಅನುಗುಣವಾಗಿ ಅದು ಸ್ಪಂದಿಸುತ್ತದೆ. ಅದಕ್ಕನುಗುಣವಾಗಿ ಅದರ ವ್ಯಕ್ತಿತ್ವ ಚಾರಿತ್ರ್ಯ ರೂಪಿತವಾಗುತ್ತಾ ಇರುತ್ತದೆ ಎನ್ನುವುದು ಅವರ ಅಂಬೋಣ. ತಾಯಿಯ ಪ್ರೀತಿ ಮತ್ತು ಸುರಕ್ಷೆಯನ್ನು ಕಂಡರಿಯದ ಶಿಶು ತನ್ನ ವಯಸ್ಕ ಜೀವನದಲ್ಲಿ ವ್ಯಕ್ತಿತ್ವದ ಪೂರ್ಣ ಬೆಳವಣಿಗೆಗೆ ಬೇಕಾದ ಮುಖ್ಯಾಂಶವನ್ನು ಕಳೆದುಕೊಂಡಿರುತ್ತದೆ. ಆದುದರಿಂದಲೇ ಮಕ್ಕಳ ಸ್ಕೂಲ್ ಮನೇಲಲ್ವೇ, ಹಿರಿಯರ ವರ್ತನೆ ಕಿರಿಯರ ಕಾಪಿ ಪುಸ್ತಕ, ಹಿರಿಯಕ್ಕನ ಚಾಳಿ ಮನೆ ಮಂದಿಗೆ, 3 ವರ್ಷದ ಬುದ್ಧಿ 100 ವರ್ಷದ ತನಕ ಎನ್ನುವ ಅನುಭವದ ಮಾತುಗಳು ಮಗುವಿನ ಮನಸ್ಸನ್ನು ರೂಪಿಸುವಲ್ಲಿ ಮನೆಯ ವಾತಾವರಣ ಹಾಗೂ ತಂದೆ ತಾಯಂದಿರ ಹೊಣೆಗಾರಿಕೆಯ ಮಹತ್ವವನ್ನು ಸೂಚಿಸುತ್ತದೆ. ಶಿಕ್ಷಣವೆಂದರೆ ಓದು ಬರಹ ಮಾತ್ರವೆಂದು ನಾವು ತಿಳಿದಂತಿದೆ. ಮಗು ಶಾಲೆಗೆ ಹೋಗುವ ಮೊದಲು ಭಾಷೆಯನ್ನು ಕಲಿಯುವುದೆಂತು ಎಂದು ಪರಿಶೀಲಿಸಿದರೆ ಸಾಕು, ಅದರ ಕಲಿಕೆಯ ರಹಸ್ಯ ನಮಗೆ ಮನವರಿಕೆಯಾಗುವುದು.
ಮಗು ಅನುಕರಣೆಯಿಂದಲೇ ಎಲ್ಲವನ್ನೂ ಕಲಿಯುತ್ತದೆ. ತಂದೆ ತಾಯಿಗಳ, ಸೋದರ ಸೋದರಿಯರ ಮಾತುಗಳನ್ನು ಕೇಳುತ್ತಾ ಮೆಲ್ಲ ಮೆಲ್ಲನೆ ಶಬ್ದಗಳನ್ನು ಉಚ್ಚರಿಸುತ್ತಾ ಸ್ವಾಭಾವಿಕವಾಗಿ ಭಾಷೆಯನ್ನು ಕಲಿತು ಬಿಡುತ್ತದೆ. ಭಾಷೆ ಮಾತ್ರವಲ್ಲ, ಹಿರಿಯರ ಪ್ರತಿಯೊಂದು ವರ್ತನೆಯ ವಿಧಾನವನ್ನು ಅನುಸರಿಸುತ್ತದೆ. ಹಿರಿಯರ ಆಸೆ ಆಸಕ್ತಿಗಳನ್ನು, ರಾಗ ದ್ವೇಷಗಳನ್ನು, ರಚನಾತ್ಮಕವೋ ನಿಷೇಧಾತ್ಮಕವೋ ಆದ ಭಾವನೆಗಳನ್ನು, ಮತಾಂಧತೆ ಮತಿಹೀನತೆಯ ವರ್ತನೆಗಳನ್ನು ತನ್ನದಾಗಿ ಮಾಡಿಕೊಳ್ಳುತ್ತದೆ. ಮಗುವಿನ ಭವಿಷ್ಯವನ್ನು ರೂಪಿಸುವುದರಲ್ಲಿ ಹಿರಿಯರ ಹೊಣೆಗಾರಿಕೆ ಎಷ್ಟೊಂದು ಮಹತ್ವದ್ದು ಎಂಬುದನ್ನು ಹೆಚ್ಚಿನವರು ಗಮನಿಸುತ್ತಿಲ್ಲ. ಇನ್ನೊಂದು ವಿಷಯ, ಮಕ್ಕಳ ಮೇಲ್ಮೆಗೆ. ಈಗಿನ ದಿನಗಳಲ್ಲಿ ಎಷ್ಟೋ ಮಂದಿ ತಂದೆ ತಾಯಂದಿರು ತಮ್ಮ ಮಕ್ಕಳ ಶಿಕ್ಷಣಕ್ಕಾಗಿ ಹಣ ವೆಚ್ಚ ಮಾಡಲು ಹಿಂಜರಿಯುವುದಿಲ್ಲ. ಮಕ್ಕಳ ಭವಿಷ್ಯ ಭವ್ಯವಾಗಬೇಕೆಂಬ ಅವರ ಕನಸು ಸಹಜವಾದದ್ದು. ಆದರೆ ತಮ್ಮ ಮಕ್ಕಳು ಕಲಿಕೆಯ ಸಮಯದಲ್ಲಿ ಎಂಥ ಯೋಚನೆ ಭಾವನೆಗಳನ್ನು ಸಂಗ್ರಹಿಸುತ್ತಿದ್ದಾರೆ, ಎಂಥ ಅಭ್ಯಾಸಗಳನ್ನು ರೂಢಿಸಿಕೊಳ್ಳುತ್ತಿದ್ದಾರೆ ಎಂಬುದನ್ನು ಕುರಿತು ಅವರು ಜಾಗರೂಕರಾಗಿದ್ದಾರೆಯೇ? ಓದು ಬರಹ ಕಲಿತ ಮಕ್ಕಳು ಜೀವನ ಸಂಗ್ರಾಮವನ್ನು ಎದುರಿಸಲು ಸಹಾಯಕವಾಗುವ ವಿಚಾರಗಳಿಗಿಂತಲೂ ಮನುಷ್ಯರ ದೌರ್ಬಲ್ಯಗಳನ್ನು ರಂಜಕವಾಗಿ ತೋರಿಸುವ, ವರ್ಣಿಸುವ ಅಸಂಖ್ಯ ಚಲನಚಿತ್ರ ಮತ್ತು ಬರಹಗಳಿಂದ ಸಾಕಷ್ಟು ಪ್ರಭಾವಿತರಾಗುತ್ತಾರೆ. ಸಂಶೋಧಕ ವಿಜ್ಞಾನಿಗಳ, ಸಾಹಸಿ ಉದ್ಯಮಶೀಲ ವ್ಯಕ್ತಿಗಳ, ಸ್ವಾರ್ಥ ತ್ಯಾಗಿಗಳ, ಕರ್ಮವೀರರ, ದೇಶಪ್ರೇಮಿ ಸಮಾಜ ಸೇವಕರ, ದೈವವನ್ನು ನೆಚ್ಚಿ ಬದುಕಿದ ಸಾಧು ಸಂತರ ಜೀವನ ಸಂದೇಶಗಳನ್ನು ಅವರು ಓದುವುದೇ ಇಲ್ಲವೆಂದರೂ ಸಲ್ಲುವುದು. ಮನುಷ್ಯರ ಶೀಲ ಸಂವರ್ಧನೆಗೆ ಬೇಕಾಗುವ ಸಾಮಗ್ರಿಗಳನ್ನು ಬೆಳವಣಿಗೆಯ ಅತ್ಯುತ್ತಮ ಸಮಯದಲ್ಲಿ ಮಕ್ಕಳಿಗೆ ನೀಡಲಾಗದಿರುವುದು ಒಂದು ದೊಡ್ಡ ದೌರ್ಭಾಗ್ಯ ಮಾತ್ರವಲ್ಲ, ನಮ್ಮ ಶಿಕ್ಷಣ ತಜ್ಞರೆನ್ನಿಸಿಕೊಂಡವರ ಹೆತ್ತವರ ಅಸಹಾಯಕತೆ ಅಥವಾ ದೂರದರ್ಶಿತ್ವದ ಅಭಾವಕ್ಕೆ ಹಿಡಿದ ಕನ್ನಡಿಯೂ ಹೌದು. ವ್ಯಕ್ತಿಯ ಚಾರಿತ್ರ್ಯ ನಿರ್ಮಾಣದಲ್ಲಿ ಯೋಚನೆ ಮತ್ತು ಒಳ್ಳೆಯ ಸಂಸ್ಕಾರಗಳನ್ನು ನಿರ್ಮಿಸುವ ಅಭ್ಯಾಸಗಳ ಪಾತ್ರದ ಮೌಲ್ಯ ಮಹಾತ್ಮೆಗಳನ್ನು ತಿಳಿದವರಿಗೆ ಮಾತ್ರ ಈ ಮಾತು ಅರ್ಥವಾದೀತು. ಅಭ್ಯಾಸಗಳು ಮೊದಲಿಗೆ ಜೇಡನ ಬಲೆಯ ನೂಲಿನಂತೆ, ಆದರೆ ಬರಬರುತ್ತಾ ಕಬ್ಬಿಣದ ತಂತಿಗಳಂತೆ ನಮ್ಮನ್ನು ಬಲವಾಗಿ ಹಿಡಿದುಕೊಳ್ಳುತ್ತವೆ ಎನ್ನುವ ಗಾದೆ ಬಾಲ್ಯದಿಂದಲೇ ಒಳ್ಳೆಯ ಅಭ್ಯಾಸಗಳನ್ನು ರೂಢಿಸಿಕೊಳ್ಳುವ ಅವಶ್ಯಕತೆಯನ್ನು ಸಾರುತ್ತದೆ. ಎಲ್ಲ ಅಭ್ಯಾಸಗಳಿಗಿಂತಲೂ ಅತ್ಯಂತ ಪ್ರಮುಖವಾದ ಅಭ್ಯಾಸ ಯಾವುದು? ಒಂದು ಒಳ್ಳೆಯ ಅಭ್ಯಾಸವನ್ನು ರೂಢಿಸಿಕೊಳ್ಳಲು ನಾವು ಬೆಳೆಸಿಕೊಳ್ಳಬೇಕಾದ ಎಚ್ಚರ ಅಥವಾ ಜಾಗರೂಕತೆಯ ಅಭ್ಯಾಸ.
ಒಳ್ಳೆಯತನದಲ್ಲಿ ವಿಶ್ವಾಸ, ಒಳ್ಳೆಯನಾಗಬೇಕೆಂಬ ಸಂಕಲ್ಪಗಳೇ ನಮ್ಮನ್ನು ದೋಷಮುಕ್ತರನ್ನಾಗಿ ಮಾಡುವ ಶಕ್ತಿಯನ್ನು ನೀಡುವುದಿಲ್ಲ. ನಾವು ರೂಢಿಸಿಕೊಂಡ ಬೇಡದ ಅಭ್ಯಾಸಗಳನ್ನು ಮುರಿಯಬೇಕು, ಹೊಸ ಅಭ್ಯಾಸಗಳನ್ನು ನಮ್ಮದಾಗಿ ಮಾಡಿಕೊಳ್ಳಬೇಕು. ವ್ಯಕ್ತಿಯೊಬ್ಬ 20ರಿಂದ 30 ವರ್ಷ ವಯಸ್ಸಿನೊಳಗೆ ಬುದ್ಧಿಶಕ್ತಿಯ ಬೆಳವಣಿಗೆ ಮತ್ತು ಉದ್ಯೋಗಕ್ಕೆ ಸಂಬಂಧಿಸಿದ ಅಭ್ಯಾಸಗಳನ್ನು ಸಂಗ್ರಹ ಮಾಡಿರುತ್ತಾನೆ. ವೈಯಕ್ತಿಕ ಶುಚಿತ್ವದ ನಿಯಮ ಮತ್ತು ಮಾತು ಮತ್ತು ಉಚ್ಚಾರಣೆಯ ವಿಧಾನ, ಹಾವ ಭಾವ, ಅಂಗಚೇಷ್ಟೆ, ನಡೆ ಇವುಗಳನ್ನು 20ರೊಳಗೆ ಕಲಿತು ಬಿಡುತ್ತಾನೆ ಎನ್ನುತ್ತಾರೆ. ಕೆಲವೇ ದಿನಗಳಲ್ಲಿ ನಡೆದಾಡುವ ಅಭ್ಯಾಸದ ಮೂಟೆಗಳು ನಾವಾಗುತ್ತೇವೆ ಎಂಬುದನ್ನು ಬದುಕಿಗೆ ರೂಪ ನೀಡಲು ಸಾಧ್ಯವಾಗುವ ಬಾಲ್ಯಕಾಲದಲ್ಲೇ ಚಿಕ್ಕವರು ತಿಳಿದುಕೊಂಡರೆ ಅವರು ತಮ್ಮ ನಡತೆಯ ಕಡೆಗೆ ಹೆಚ್ಚು ಗಮನವೀಯಬಲ್ಲರು. ಎಂದೆಂದೂ ಬದಲಿಸಲಾಗದ ಅದೃಷ್ಟವನ್ನು ನಾವು ನಿತ್ಯವೂ ಹೆಣೆಯುತ್ತಿರುತ್ತೇವೆ ಎಂದು ಮನೋವಿಜ್ಞಾನಿ ಹೇಳುತ್ತಾನೆ. ಆದುದರಿಂದ ಅಕ್ಷರ ವಿದ್ಯೆಯ ಜೊತೆಗೆ ಬದುಕನ್ನು ಹಸನಾಗಿಸುವ ವಿವಿಧ ಸಂಸ್ಕಾರಗಳ ನಿರ್ಮಾಣದ ಕಡೆಗೂ ಹೆತ್ತವರು, ಶಿಕ್ಷಕರು ಎಷ್ಟೊಂದು ಗಮನವೀಯಬೇಕು. ಆವಾಸಿಕ ಶಿಕ್ಷಣ ಅಂದರೆ ರೆಸಿಡೆನ್ಷಿಯಲ್ ಶಿಕ್ಷಣ ಸಂಸ್ಥೆಯಲ್ಲಿ ದೀರ್ಘಕಾಲ ಸೇವೆ ಸಲ್ಲಿಸಿದ ಹಿರಿಯರೊಬ್ಬರು ತಮ್ಮ ಅನುಭವವನ್ನು ಹೀಗೆ ಹೇಳಿದ್ದರು. ನಮ್ಮ ಆವಾಸಿಕ ಶಿಕ್ಷಣ ಸಂಸ್ಥೆಯಲ್ಲಿ 5 ವರ್ಷಗಳ ಕಾಲವಿದ್ದು ಚೆನ್ನಾಗಿ ಓದಿ ಪಾಸು ಮಾಡಿ ಇದೀಗ ಒಳ್ಳೆಯ ಉದ್ಯೋಗ ಸ್ಥಾನಮಾನ ಗಳಿಸಿದ ಹಳೆಯ ವಿದ್ಯಾರ್ಥಿಯನ್ನು ಪ್ರಶ್ನಿಸಿದೆ, ನೀನು ಬೇರೆ ಕಡೆ ಕಲಿಯಲು ಅನುಕೂಲವಿರದೆ ಇಲ್ಲಿ ಕಲಿಯಲು ಸಾಧ್ಯವಾದ ಒಂದು ವಿಶಿಷ್ಟ ಅಭ್ಯಾಸ ಅಥವಾ ನಡವಳಿಕೆ ಯಾವುದು ಎಂದು. ಆತ ಉತ್ತರಿಸಿದ, ಸರ್, ನಿಮ್ಮ ಹತ್ತಿರ ಸತ್ಯ ಹೇಳುತ್ತೇನೆ, ನಾನು ಮೊದಲು 3-4 ದಿನಗಳಿಗೊಮ್ಮೆ ಸ್ನಾನ ಮಾಡುತ್ತಿದ್ದೆ. 5 ವರ್ಷಗಳು ಇಲ್ಲಿದ್ದು ದಿನನಿತ್ಯ ಸ್ನಾನದ ಅಭ್ಯಾಸವಾಗಿ ಬಿಟ್ಟಿದೆ. ಈಗ ಒಂದು ದಿನವೂ ಸ್ನಾನವನ್ನು ಬಿಡಲಾರೆ. ಸ್ನಾನ ಮಾಡುವುದು ಒಳಿತು ಎಂದು ತಿಳಿದ ಮಾತ್ರಕ್ಕೆ ದಿನನಿತ್ಯ ಸ್ನಾನ ಮಾಡುವ ಅಭ್ಯಾಸವಾಗಿ ಬಿಡುವುದಿಲ್ಲ. ದೀರ್ಘಕಾಲ ತಪ್ಪದೆ ನಿತ್ಯವೂ ಸ್ನಾನ ಮಾಡಿದಾಗ ಅದು ಅಭ್ಯಾಸವಾಗುತ್ತದೆ. ಬಾಲ್ಯದಿಂದಲೇ ಹಿರಿಯರು ದಿನವೂ ಮಾಡಿಸಿದರೆ ಅದು ಸಾಧ್ಯವಾಗುತ್ತದೆ. ಆವಾಸಿಕ ಶಿಕ್ಷಣ ಸಂಸ್ಥೆಯಲ್ಲಿದ್ದ ನನಗೆ ಬೇರೆ ಬೇರೆ ಪರಿಸರಗಳಿಂದ ಬಂದ ವಿದ್ಯಾರ್ಥಿಗಳನ್ನು, ಅವರ ಸಂಸ್ಕಾರ, ಸಾಮರ್ಥ್ಯ, ಅಭಿರುಚಿಗಳನ್ನು ಪರಿಶೀಲಿಸುವ ಅವಕಾಶವಿತ್ತು. ಒಂದು ಪ್ರಾತಃ ಕಾಲ ನೂತನ ವಿದ್ಯಾರ್ಥಿಗಳು ಮುಖಮಾರ್ಜನ ಮಾಡುವ ವಿಧಾನವನ್ನು ಕಂಡು ಆಶ್ಚರ್ಯವಾಯಿತು. ಕಲ್ಲಿಗೆ ಅಂಟಿಕೊಂಡ ಪಾಚಿಯನ್ನು ಮರಳು ಹಾಕಿ ಬಲವಾಗಿ ಉಜ್ಜುವಂತೆ ಪೇಸ್ಟನ್ನು ಸವರಿ ಬ್ರಷ್ನಿಂದ ಜೋರಾಗಿ ಸದ್ದು ಬರುವಂತೆ ಹಲ್ಲುಜ್ಜುತ್ತಿದ್ದರು.
ವಸಡಿನಿಂದ ರಕ್ತ ಬರುವಷ್ಟು ಜೋರಾಗಿ ಹಲ್ಲುಜ್ಜುವ ಅಭ್ಯಾಸ ಕೆಲವರದ್ದು. ಎಲ್ಲ ಹಲ್ಲುಗಳು ಸ್ಪಷ್ಟವಾಗಿ ಕಾಣಿಸುವ ತಲೆಬುರುಡೆಯನ್ನು ತೋರಿಸಿ ಆಹಾರದ ತುಣುಕುಗಳು ಹಲ್ಲಿನ ಸಂದುಗಳಲ್ಲಿ ಹೇಗೆ ಸಿಕ್ಕಿಕೊಳ್ಳುತ್ತವೆ, ಅವು ಹಲ್ಲನ್ನು ಹೇಗೆ ಹಾಳು ಮಾಡುತ್ತವೆ, ವಸಡಿಗೆ ಆಘಾತವಾಗದಂತೆ ಬ್ರಷನ್ನು ವಿವಿಧ ರೀತಿಯಲ್ಲಿ ಹಲ್ಲುಗಳ ಒಳಭಾಗ ಮತ್ತು ಹೊರಗೆ ಹೇಗೆ ತಿರುಗಿಸಬೇಕು ಎಂಬುದನ್ನು ವಿವರಿಸಿ ತೋರಿಸಿದೆ. ಹೇಳಿಕೊಟ್ಟ ನೂತನ ವಿಧಾನವನ್ನು ಅನುಸರಿಸುತ್ತಿದ್ದಾರೆಯೇ ಎಂಬುದನ್ನು 2-3 ದಿನಗಳ ಕಾಲ ಪರಿಶೀಲಿಸಿದೆ. ಹಲವರು ಹಳೆಯ ಅಭ್ಯಾಸಕ್ಕೆ ಅಂಟಿಕೊಂಡಿದ್ದರು. ಹಲ್ಲನ್ನು ಉಜ್ಜಿ ಶುಚಿಯಾಗಿಟ್ಟುಕೊಳ್ಳಿ ಎಂಬ ಬೋಧನೆ ಮಾತ್ರದಿಂದ ವಿದ್ಯಾರ್ಥಿಗಳು ಆ ಅಭ್ಯಾಸವನ್ನು ರೂಢಿಸಿಕೊಳ್ಳುವರೇ? ನಾವು ಸ್ವತಃ ಮಾಡಿ ತೋರಿಸಿ, ಕೆಲವೊಮ್ಮೆ ಪ್ರೀತಿಯಿಂದ, ಕೆಲವೊಮ್ಮೆ ಕೆಲವರನ್ನು ಗದರಿಸಿ ಹೇಳಿ ತಿದ್ದಿ ತೀಡಿ ಆ ಅಭ್ಯಾಸ ದೃಢವಾಗುವಂತೆ ಮಾಡಬೇಕು. ತಟ್ಟೆ, ಲೋಟ, ಚಮಚಗಳನ್ನು ನಾವೇ ತೊಳೆದುಕೊಳ್ಳೋಣ. ಅದಕ್ಕಾಗಿ ಬೇರೆಯೇ ಕೆಲಸಗಾರರು ಬೇಡ. ಸ್ವಲ್ಪ ಉಳಿತಾಯ ಸಾಧ್ಯವಾಗುತ್ತದೆ ಎಂದು ಸೂಚಿಸಿದೆ. ಆದರೆ ಎಲ್ಲರೂ ನಾನೊಬ್ಬ ವ್ಯವಹಾರ ಜ್ಞಾನವಿಲ್ಲದ ಪ್ರಾಣಿ ಎನ್ನುವಂತೆ ಗೇಲಿ ಮಾಡಿದರು. ತಾಂತ್ರಿಕ ಶಿಕ್ಷಣಾಲಯದಲ್ಲಿ ಅಧ್ಯಯನ ಮಾಡುತ್ತಿದ್ದ ವಿದ್ಯಾರ್ಥಿಯೊಬ್ಬ ತನ್ನ ಒಂದು ಅನುಭವವನ್ನು ಹಾಗೆಂದು ಹೇಳಿಕೊಂಡ. ಹಾಸ್ಟೆಲ್ಲಿನ ಮೀಟಿಂಗ್ನಲ್ಲಿ ವಿದ್ಯಾರ್ಥಿ ಕಾರ್ಯನಿರ್ವಾಹಕರು ಕೆಲಸಗಾರರ ಸಮಸ್ಯೆಯನ್ನು ಚರ್ಚಿಸುತ್ತಿದ್ದಾಗ ಆತ ಕೊಟ್ಟ ಸೂಚನೆಗೆ ಅವನ ಮಿತ್ರರು ತೋರಿಸಿದ ಪ್ರತಿಕ್ರಿಯೆ ಅದು. ಓದು ಬರಹ ಕಲಿತು ವಿದ್ಯಾವಂತರೆನ್ನಿಸಿಕೊಂಡವರಲ್ಲಿ ಹೆಚ್ಚಿನವರು ಯಾವುದೇ ದೈಹಿಕ ಶ್ರಮವನ್ನು ಕೀಳಾಗಿ ಭಾವಿಸುವ ಅಭ್ಯಾಸವನ್ನು ರೂಢಿಸಿಕೊಂಡು ಬಿಟ್ಟಿದ್ದಾರೆ ನಮ್ಮ ದೇಶದಲ್ಲಿ. ಬೇಸಿಗೆಯ ರಜೆ ಮುಗಿಸಿ ಶಾಲೆಗೆ ಹಿಂದಿರುಗಿದ ವಿದ್ಯಾರ್ಥಿಯೊಬ್ಬ ಹಿರಿಯರೊಡನೆ ನಿಷ್ಕಪಟ ಭಾವದಿಂದ ಹೀಗೆಂದ: ಸಾರ್, ಈ ಬಾರಿ ಮನೆಗೆ ಹೋದಾಗ ಶೌಚಕ್ಕೆ ಮೊದಲು ಮತ್ತು ಆಮೇಲೆ ಕಮೋಡಿಗೆ ನೀರು ಹಾಕಲು ಮರೆಯಲಿಲ್ಲ ಎಂದು. ಶುಚಿತ್ವದ ಪ್ರಾಥಮಿಕ ನಿಯಮಗಳನ್ನು ಕಾರ್ಯರೂಪಕ್ಕೆ ತರುವಂಥ ಸಂಸ್ಕಾರ ನಿರ್ಮಾಣದಲ್ಲಿ ಅವನು ಒಂದು ಹೆಜ್ಜೆ ಇಟ್ಟಂತಾಯಿತು. ವೈಯಕ್ತಿಕ ಮತ್ತು ಸಾಮಾಜಿಕ ಶುಚಿತ್ವದ ಅಭ್ಯಾಸಗಳು ವಿಧೇಯತೆ, ಕ್ರಮಬದ್ಧತೆ, ಸಮಯ ಪ್ರಜ್ಞೆ, ಪರಸ್ಪರ ಸಹಕಾರ ಭಾವದಿಂದ ಒಂದು ಕೆಲಸದಲ್ಲಿ ಭಾಗಿಯಾಗುವುದು, ಗುರು ಹಿರಿಯರಲ್ಲಿ ಗೌರವ, ಅನುಕಂಪೆಯ ಮನೋಭಾವ, ನಡವಳಿಕೆಯಲ್ಲಿ ವಿನಯ, ಅತಿಥಿ ಅಭ್ಯಾಗತರನ್ನು ಸತ್ಕರಿಸುವ ವಿಧಾನ, ಒಳ್ಳೆಯದನ್ನು ಕಂಡು ಮುಕ್ತ ಕಂಠದಿಂದ ಪ್ರಶಂಸಿಸುವುದು, ಈ ಎಲ್ಲ ಗುಣಗಳನ್ನು ಅರ್ಜಿಸಲು ಯೋಗ್ಯ ಮಾರ್ಗದರ್ಶಕರ ನೇತೃತ್ವದಲ್ಲಿ ತರಬೇತಿ ಅಗತ್ಯ. ವ್ಯಕ್ತಿಯಾಗಿ ತಾನು ಸುಖಿಯಾಗಿ ಇರುವುದಕ್ಕೂ ಸಾಮಾಜಿಕವಾಗಿ ಸಮಾಜಕ್ಕೆ ಸುಖವಾಗುವಂತೆ ನೋಡಿಕೊಳ್ಳುವುದಕ್ಕೂ ಅವಶ್ಯವೆನಿಸುವ ಸಂಸ್ಕಾರಗಳ ನಿರ್ಮಾಣವಾಗದಿದ್ದರೆ ಶಿಕ್ಷಣ ಅಪೂರ್ಣ ಮಾತ್ರವಲ್ಲ, ಅಪಾಯಕಾರಿಯೂ ಹೌದು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರೆಸೋಣ ಬದುಕಲು ಕಲಿಯಿರಿ ಪುಸ್ತಕದ ಧ್ವನಿ ಸುರುಳಿಯನ್ನು. ಧನ್ಯವಾದಗಳು.